ರುಸ ಮುಂಚಿತಿ ನರೇಂದ್ರ ಮೋದಿ ಅವ್ರ ಬಗ್ಗೆ ಏನ್ ಮಾತಾಡ್ತಾ ಇದ್ರು ಕೇಂದ್ರ ಸರ್ಕಾರದ ಬಗ್ಗೆ ಏನ್ ಮಾತಾಡ್ತಾ ಇದ್ರು ಏನ್ ಮಾತಾಡ್ತಾ ಇದ್ದಾರೆ ಇಬ್ಬರೀ ನೀತಿ ಯಾರಿಗಿರೋದು ದೇವೇಗೌಡರು ಈಗ ಮಂಗಳೂರಲ್ಲೇ ನಡೆದಿರ್ತಕ್ಕಂಥ ಗಲಭೆ ಪ್ರಕರಣವಾಗಿ ಈಗಾಗಲೇ ತಮ್ಮ ಸರ್ಕಾರ ಫಾಜಿಲ್ ಹತ್ಯೆ ಆದಂತ ಸಂದರ್ಭದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿತ್ತು ಅದೇ ಪರಿಹಾರ ಹಣದಲ್ಲಿ ಕೂಡ ಅವರ ಸಹೋದರ ಇವತ್ತು ಹತ್ತೆಗೆ ಐದು ಲಕ್ಷ ರೂಪಾಯಿ ಡೀಲ್ ಅನ್ನು ಕೊಟ್ಟಿದ್ದಾನೆ ಆರೋಪವನ್ನ ಅಂತ ಪೊಲೀಸರು ಕೂಡ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ ಎಲ್ಲೋ ಒಂದ್ ಕಡೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಹಣ ದುರ್ಬಳಕೆ ಇಲ್ಲ ಅದ್ರ ಬಗ್ಗೆ ನೋಡಬೇಕು ಗೊತ್ತಿಲ್ಲ ನಾನು ಇನ್ನೂ ನನ್ನ ನಿಮ್ಮೆ ದಿನೇಶ್ ಕುಂಡೂರ್ ಮತ್ತು ಗೃಹ ಮಂತ್ರಿ ಹೋಮ್ ಮಿನಿಸ್ಟರು ಇಬ್ಬರು ಹೋಗಿದ್ರು ಅವ್ರ ಜೊತೆ ಮಾತಾಡಿಲ್ಲ ನಾನು ಅವ್ರ ಜೊತೆ ಮಾತಾಡಿದ ಮೇಲೆ ಹೇಳ್ತೀನಿ ಈಗ ಯಾರು ಸಮಾಜಘಾತಕ ಶಕ್ತಿಗಳಿದ್ದಾವೆ ಅವುಗಳನ್ನು ಪಟ್ಟ ಹಾಕ್ಲಿಕ್ಕೆ ಮತ್ತು ಪತ್ತೆ ಹಚ್ಚಲಿಕ್ಕೆ ಒಂದು ವಿಂಗ್ ಬೇಕಾಗ್ತದೆ ಅದಕ್ಕೆ ಒಂದು ಸ್ಪೆಷಲ್ ವಿಂಗ್ ಬೇಕಾಗ್ತದೆ ಅದನ್ನು ಮಾಡಬೇಕು ಅಂತ ಅವ್ರು ಹೇಳಿದ್ದಾರೆ ಅವ್ರ ಜೊತೆ ಮಾತಾಡಿ ನಾನು ಹೋಮ್ ಮಿನಿಸ್ಟರ್ಗೆ ಮಾತಾಡಿ

ಸಿದ್ದರಾಮಯ್ಯನವರು ಜಾತಿ ಜಾತಿಗಳ ನಡುವೆ ಸಂಘರ್ಷ ಈಗ ಏನು ಹೇಳ್ತಾರೆ ಈಗ ಸ್ವಾಗತ ಮಾಡ್ತಾರೆ ಮುಕ್ತ ಮನುಷ್ಯನಿಂದ ಸ್ವಾಗತ ಸಿ ಯಾವ ಇದರಿಂದ ತೀರ್ಥ ಎಲ್ಲಿಂದ ಬರಬೇಕು ಅಲ್ಲಿಂದ ಬಂದಾಗ ಮಾತ್ರ ಅವರು ಈಗ ಅಂದರೆ ಒಟ್ಟಾರೆಯಾಗಿ ಅವರು ಹೇಳ್ತಿದ್ದದು ಮೊದಲು ರಾಜಕೀಯವಾಗಿ ಹೇಳ್ತಾ ಇದ್ದರು ವಾಸ್ತವಿಕತೆ ಮೇಲೆ ಹೇಳ್ತಾ ಇರಲಿಲ್ಲ ಅನ್ನೋದು ಅರ್ಥ ಆಗತ್ತಲ್ವ ಹಾಂ ಪಾಕ್ ಜೊತೆ ಯುದ್ಧ ನೀತಿಯಲ್ಲಿ ಕಾಂಗ್ರೆಸ್ ಎರಡು ನೀತಿ ಅನುಸರಿಸ್ತಾ ಇದೆ ಅಂತ ಹೇಳಿ ದೇವೇಗೌಡ ಆರೋಪ ಮಾಡಿದ್ದಾರೆ ದೇವೇಗೌಡರು ಆರೋಪ ಮಾಡಿದ್ದಾರೆ ಕಾಂಗ್ರೆಸ್ ಇಬ್ಬಗೆಯ ನೀತಿಯನ್ನ ಅನುಸರಿಸ್ತಾ ಇದೆ ವಿಚಾರದಲ್ಲಿ ಸೇರ್ಕೊಳ್ಳಕ್ಕಿಂತ ಮುಂಚಿತವಾಗಿ ನರೇಂದ್ರ ಮೋದಿ ಅವ್ರ ಬಗ್ಗೆ ಏನ್ ಮಾತಾಡ್ತಾ ಇದ್ರು ಕೇಂದ್ರ ಸರ್ಕಾರದ ಬಗ್ಗೆ ಏನ್ ಮಾತಾಡ್ತಾ ಇದ್ರು ಈಗ ಏನ್ ಮಾತಾಡ್ತಾ ಇದ್ದಾರೆ ಇಬ್ಬರಿ ನೀತಿ ಯಾರಿಗಿರೋದು నీవే huh? గౌడ్రీ